ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ. ಬೋಲೋ ಭಾರತ್ ಮಾತಾ ಕಿ. ಭ್ರಷ್ಟ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಕೆಚ್ಚೆಯನ್ನು ಕೊಯ್ದ ಜಿಹಾದಿಗಳಿಗೆ, ಹಸುವಿನ ಕೆಚ್ಚೆಯನ್ನು ಕೊಯ್ದ ಭ್ರಷ್ಟ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಹಸುವಿನ ಕೆಚ್ಚಲನ್ನು ಕೊಯ್ದ ಜಿಹಾದಿಗಳಿಗೆ, ಹಸುವಿನ ಕೆಚ್ಚಲವನ್ನು ಕೊಯ್ದ ಭ್ರಷ್ಟ ಜಿಹಾದಿಗಳಿಗೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ ಜೈ ಜವಾನ್, ಜೈ ಜವಾನ್, ಬೋಲೋ ಭಾರತ್ ಮಾತಾ ಕಿ.
ಇವತ್ತು ನಾವು ಕಲಬುರಗಿ ಭಾರತೀಯ ಜನತಾ ಪಕ್ಷದ ವತಿಯಿಂದ ಎಲ್ಲ ಮೋರ್ಚಾ ಅವರೆಲ್ಲರೂ ಸೇರಿ ನಾವು ಇವತ್ತು ಈ ಬೆಂಗಳೂರು ಚಾಮರಾಜಪೇಟೆಯಲ್ಲಿ ಆಗಿರುವಂಥ ಒಂದು ಕೆಟ್ಟ ಘಟನೆ, ಇದು ಎಂದೂ ದೇಶ ಆಗಿರಲಿಲ್ಲ, ಕೆಚ್ಚಲು ಕೊಯ್ಯಂಥ ಒಂದು ಘಟನೆ ಇವತ್ತು ನಾವೆಲ್ಲರೂ ಆ ಗೋಮಾತೆಯನ್ನು ಎರಡನೇ ತಾಯಿ ಅಂತ ಹೇಳ್ಕೇಸಿಂದ ನಾವು ಇವತ್ತು ಅನ್ಕೊಂಡಂಥ ನಮ್ಮ ಈ ದೇಶದಾಗ ಇಂಥ ಒಂದು ಘಟನೆ ನಡೆದಿರೋದಕ್ಕೆ ಕಾಂಗ್ರೆಸ್ ಸರ್ಕಾರ ಅವ್ರ ಕುಮ್ಮಕ್ಕಿಂದ ಈ ಕೆಲಸ ಆಗ್ತದೆ ಅಂತ ಹೇಳ್ಕೇಸಿಂದ ನಾವು ಹೇಳಲಿಕ್ಕೆ ಇವತ್ತು ನಾವೆಲ್ಲ ಪಕ್ಷದವರು ಇವತ್ತು ಈ ಒಂದು ಹೋರಾಟ ಮಾಡ್ತಾ ಇದ್ದೀವಿ. ಈ ಹೋರಾಟ ಎಲ್ಲಿವರೆಗೆ ಇದೆ ಅಂತಂದ್ರೆ, ಅವ ಯಾರೋ ನಸ್ರು ಅಂತನೋ ಒಬ್ಬ ವ್ಯಕ್ತಿ ಆ ಕೆಚ್ಚಲು ಕಟ್ ಮಾಡಿದಾನೆ, ಅವನೇನೋ ಅವನು ಕುಡು ನಿಷೇಧನೆ ಮಾಡಿದಾನೆ ಅಂತ ಇವ್ರು ಹೇಳ್ತಾರೆ. ಇದು ಎಲ್ಲಿವರೆಗೆ ಇದು ಸುಳ್ಳು ಹೇಳೋಂಥದ್ದು ಇದು? ಆ, ಯಾಕಂದ್ರೆ ನಾವು ನೋಡ್ತಾ ಇದ್ದೀವಿ, ದಿನ ಒಂದ್ ಏನ್ರೆ ಆಗ್ತಿರ್ತದ, ಅದಕ್ಕೆ ಏನ್ರೆ ಒಂದ್ ನೆಪ ಹೇಳಿಕೆಸಿಂದ ಬಾಯಿ ಮುಚ್ಚಂತ ಒಂದು ಕೆಲಸ ಇವತ್ತು ಸರ್ಕಾರ ಮಾಡ್ತಾ ಇದೆ. ಇದಕ್ಕೆ ನಾವು ಉಗ್ರ ಹೋರಾಟ ಮಾಡ್ತೀವಿ. ಅವನಿಗೆ ಯಾವ ರೀತಿ ನೀವು ಕಠಿಣ ಶಿಕ್ಷೆ ಕೊಡ್ತೀರಿ ಅನ್ನೋದು ನಮಗೆ ಏನಾದ್ರು ಜನರಿಗೆ ತಿಳಿಸ್ಬೇಕಾಗಿದೆ. ಅದ್ರ ಜೊತೆಗೆ ಇವತ್ತು ಪವಿತ್ರವಾದಂತ ಇವತ್ತು ಹಬ್ಬ, ಯಾಕಂದ್ರೆ ಈ ಹಬ್ಬದಾಗ ನಾವು ಗೋ ಪೂಜೆ ಮಾಡೇ ನಾವು ಹತ್ತ ಇವತ್ತು ಹಬ್ಬ ನಾವು ಆಚರಣೆ ಮಾಡೋಂಥದ್ದು. ಅವ್ರು ಬೇಕಂತೇಳಿ ಹಬ್ಬದ ಸಮೀಪ ಈ ಕೆಲಸ ಮಾಡಿದಾರತ್ತಂದ್ರೆ ಇದಕ್ಕೆ ಹಿಂದೆ ಸಾಕಷ್ಟು ಜನ ಇವತ್ತು ಅವರಿಗೆ ಸಪೋರ್ಟ್ ಮಾಡೋಂಥವ್ರು ಇದಾರ ಅಂತ ಹೇಳಿ ನಮಗೆ ಕಂಡು ಬರ್ತದೆ ಮೇಲ್ನೋಟಕ್ಕೆ. ಅದಕ್ಕೆ ಸರ್ಕಾರಕ್ಕೆ ನಾವು ಆಗ್ರಹ ಮಾಡೋದು ಏನಂತಂದ್ರೆ, ಆ ವ್ಯಕ್ತಿನ ಏನ್ ನೀವು ಹಿಡ್ದಿರಿ, ಆ ವ್ಯಕ್ತಿ ಯಾರು, ಅವನ ಹಿಂದೆ ಯಾರು ಅದಾರ, ಅದೆಲ್ಲಾನು ಇವತ್ತು ಬರ್ಬೇಕಾಗಿದೆ, ಹೊರಗೆ ಬರ್ಬೇಕಾಗಿದೆ. ಅದು ಬರೇ ನಾವು ಇವತ್ತು ಆ ವ್ಯಕ್ತಿಗೆ ನಾವು ಅರೆಸ್ಟ್ ಮಾಡೀವಿ, ಆ ವ್ಯಕ್ತಿನ ನಾವು ನಾವು ಶಿಕ್ಷೆ ಕೊಡ್ತೀವಿ ಅಂತ ಹೇಳಿ ತಾವು ಏನು ಹೇಳ್ತೀರಿ ಹೇಳಿದ್ರೆ ನಡೆಯಂಗಿಲ್ಲ. ಯಾವ ರೀತಿ ಶಿಕ್ಷೆ ಕೊಡ್ತೀರಿ ಅನ್ನೋದು ಪ್ರತಿಯೊಬ್ಬರಿಗೂ ಹೇಳ್ಬೇಕು. ನಮ್ಮ ಕರ್ನಾಟಕದ ಜನತೆ ಇವತ್ತು ಕಾದು ಕುಂತಿದೆ ನೀವು ಮಾಡೋಂಥ ಈ ಕೆಲಸ. ಯಾಕಂತಂದ್ರೆ ಈ ಹಾಲು ತಾಯಿ ಹಾಲಾದ ಕೂಡಲೇ ನಾವು ಕುಡಿಯೋದು ಗೋವಿನ ಹಾಲೆ. ಪ್ರತಿಯೊಬ್ರು ಇದ್ರಾಗ ಯಾವ ಜಾತಿ ಇಲ್ಲ, ಧರ್ಮ ಇಲ್ಲ, ಏನೂ ಇಲ್ಲ, ಎಲ್ಲರಿಗೂ ಗೋವಿನ ಹಾಲು ಬೇಕು. ಗೋ ಅಂತಂದ್ರೆ ಮಾತೆ ಅಂತ ಹೇಳಿ ಕೇಸಿಂದ ಇವತ್ತು ನಾವು ಅದಕ್ಕೆ ನಾವು ಪೂಜೆ ಮಾಡ್ತೀವಿ ಅಂತ ಒಂದು ಇವತ್ತು ಗೋವಿನ ಕೆಚ್ಚಲು ಕತ್ತರಿಸಿದಂತ ಆ ಒಂದು ವಿಕೃತಿ ಏನ್ ನಡೆದು ಇವತ್ತು ಚಾಮರಾಜನಗರ ಪೇಟೆಯಲ್ಲಿ, ಆ ಒಂದು ಚಾಮರಾಜಪೇಟೆ ಅಲ್ಲಿ ನಡೆದಂತವ್ರಿಗೆ ನಾವು ಶಿಕ್ಷೆ ಕೊಟ್ಟಾಗ ಮುಂದಿಂತ ಘಟನೆ ಮತ್ತೊಂದ್ಸರಿ ನಡೆಯಂಗಿಲ್ಲ ಅಂತ ಹೇಳಿ ಕೇಸಿಂದ ಈ ಒಂದು ನಮ್ಮ ಹೋರಾಟದ ಮುಖಾಂತರ ನಾ ಹೇಳಲಿಕ್ಕೆ ಬಯಸ್ತೀನಿ.
ಚಾಮರಾಜಪೇಟೆಯಲ್ಲಿ ನಿನ್ನೆ ಒಂದು ಬಹಳ ಅಮಾನವೀಯ ಒಂದು ಕೃತ್ಯನ ನಡೆದಿದೆ. ಇದು ಒಬ್ಬ ಮುಸಲ್ಮಾನ ಈ ಕೆಲಸವನ್ನ ಮಾಡಿದ್ದಾನೆ. ಗೋ ಹತ್ಯೆಯ ಗೋ ಮಾತೆಯ ಆ ಕಿಚ್ಚನ್ನ ಅದನ್ನ ಅಂದ್ರೆ ಕಟ್ ಮಾಡಿದ್ದಾನೆ, ಕಾಲನ್ನ ಕಟ್ ಮಾಡಿದ್ದಾನೆ. ಈ ಥರ ಮಾಡಿದಂಥ ವ್ಯಕ್ತಿಗೆ ಕಾಂಗ್ರೆಸ್ ಪಕ್ಷ ಮೊದಲು ಅವನಿಗೆ ಅರೆಸ್ಟ್ ಮಾಡಬೇಕು. ಅರೆಸ್ಟ್ ಮಾಡಿದಾರಂತ ನಾನು ತಿಳಿದು ಬಂದಿದೆ, ಆದರೆ ಅವನಿಗೆ ಸುಮ್ಮನೆ ಬಿಡಬಾರ್ದು. ಕಾಂಗ್ರೆಸ್ ಪಕ್ಷ ಯಾವತ್ತೂ ಅಪೀಸ್ಮೆಂಟ್ ರಾಜಕೀಯ ಮಾಡ್ತಾರೆ, ವೋಟ್ ಬ್ಯಾಂಕಿನ ರಾಜಕೀಯ ಮಾಡ್ತಾರೆ. ನೀವು ಗೋಗಳನ್ನು ಕೂಡ ಇವತ್ತು ಈ ಥರದ ಕೃತ್ಯ ಮಾಡಿದಂಥವ್ರಿಗೆ ನೀವು ಸಪೋರ್ಟ್ ಮಾಡ್ತೀರಲ್ಲ, ಜಾಹಿದಿಗಳು ಇದು ಮತ್ತಾರೂ ಅಲ್ಲ, ಜಾಹಿದಿಗಳಂಥ ಸಂಘಟನೆಗಳು ಇದನ್ನ ಮೋಟಿವೇಟ್ ಮಾಡಿ ಅವ್ರನ್ನ ಮಾಡಿಸ್ತಾರೆ ಅಂತ ನಾನು ಹೇಳಬೇಕಾಗತ್ತೆ. ಇಂಥವರಿಗೆ ಕಾಂಗ್ರೆಸ್ ಪಕ್ಷ ಸಪೋರ್ಟ್ ಮಾಡುತ್ತೆ. ಇದು ಈ ಥರದ ಘಟನೆ ಎಲ್ಲಿ ನಡಿಬಾರ್ದು. ಅಲ್ಲಿ ದೇವಸ್ಥಾನದ ಅಕ್ಕಪಕ್ಕದಲ್ಲಿ ಆ ಗೋಗಳನ್ನು ಕಟ್ತಿದ್ರು. ಆ ಗೋಗಳನ್ನು ಕಟ್ಟಿ ಅದು ವರ್ಕ್ ಪ್ರಾಪರ್ಟಿ ಅಂತ ನಾನು ಕ್ಲೇಮ್ ಮಾಡ್ಲಿಕ್ಕೆ ಹೊರಟಾಗ, ಇದು ದೇವಸ್ಥಾನ ಇದೆ, ಇಲ್ಲಿ ಗೋಗಳನ್ನು ನಾವು ಅನೇಕ ವರ್ಷದಿಂದ ಕಟ್ತೀವಂತ ಆ ಮಾತನ್ನ ಹೇಳಿದ್ರೆ ಇವತ್ತು ಇಂಥ ಕೃತ್ಯನ ಅಲ್ಲಿ ಮಾಡ್ತಾರೆ ಅಂತಂತ ಅನ್ನೋದು ಬಹಳ ದುಃಖದ ಸಂಗತಿ. ಇವತ್ತು ಸಂಕ್ರಾಂತಿ ಹಬ್ಬ, ನಾವು ಸಂಕ್ರಾಂತಿ ಹಬ್ಬವನ್ನ ಆಚರಣೆ ಮಾಡ್ಬೇಕಂದ್ರೆ ಗೋ ಪೂಜೆಯನ್ನ ಮಾಡ್ತೀವಿ ಮಾಡ್ತೀವಿ. ಗೋ ಮಾತೆಯನ್ನ ಯಾವತ್ತು ನಾವು ದೇವರ ಸಮಾನದಲ್ಲಿ ತಿಳಿದು ನಾವು ಪೂಜೆಯನ್ನ ಮಾಡುವಂತ ಒಂದು ಹಿಂದೂ ಸಂಸ್ಕೃತಿ. ಈ ಸಂಸ್ಕೃತಿಗೆ ಧಕ್ಕೆ ತರೋ ರೀತಿಯಲ್ಲಿ, ಈ ಸಂಸ್ಕೃತಿಗೆ ಒಂದು ಏನಾರ ಒಂದು ಹೆಸರು ಹಚ್ಚೋ ರೀತಿಯಲ್ಲಿ ಆ ಮುಸಲ್ಮಾನ್ ವ್ಯಕ್ತಿಯನ್ನ ಮಾಡಿದ್ದಾನೆ. ಇವತ್ತು ಕಾಂಗ್ರೆಸ್ ಪಕ್ಷ ಯಾವ ರೀತಿಯಿಂದ ನೀವು ಹಬ್ಬ ಮಾಡ್ತೀರಿ ಅಂತ ಅನ್ನೋದು ನಾವು ನೋಡಬೇಕಾಗಿದೆ. ಇಂಥ ದುಃಖದ ಸಂಗತಿ ನಾವು ಎದುರಿಸ್ತಾ ಇದ್ದೇವೆ. ಇದು ಕರ್ನಾಟಕ ರಾಜ್ಯದ ಒಂದು ಸರ್ಕಾರದ ಒಂದು ನೀತಿ ಅಂತ ನಾನು ಹೇಳಬೇಕಾಗುತ್ತೆ. ಕರಪ್ಷನ್ನಲ್ಲಿ ತೊಡಗಿದೆ, ಇಂಥವೆಲ್ಲ ಕೃತ್ಯಗಳನ್ನು ತುಂಬ ತೊಡಗಿದಂಥವ್ರಿಗೆ ಸಪೋರ್ಟ್ ಮಾಡ್ತೀರಿ. ಏನು ಮಾಡ್ಲಿಕ್ಕೆ ಹೊರಟಿದ್ದೀರಿ ಕಾಂಗ್ರೆಸ್ ಪಕ್ಷದವರೇ? ಇವತ್ತು ಒಳಜಗಳ ಇನ್ಫೈಟಿಂಗ್, ಒಟ್ಟೆ ಕರಪ್ಷನ್ ಇನ್ಫೈಟಿಂಗ್ ಬಿಟ್ಟರೆ ಮತ್ತೊಂದು ಏನೂ ಇಲ್ಲ. ಈ ಥರ ಸಿದ್ದರಾಮಯ್ಯ ಅವ್ರ ಸರ್ಕಾರ ನಡೆದಿದೆ. ದಯವಿಟ್ಟು ಈ ಥರದ ವ್ಯಕ್ತಿಗಳನ್ನು ನೀವು ಬಂಧಿಸೋದಷ್ಟೇ ಅಲ್ಲ, ಗಲ್ಲಿಗೇರಿಸ್ಬೇಕಂತ ನಾನು ಹೇಳ್ಬೇಕಾಗುತ್ತೆ. Thank you.
Sir ಕೇಳಿ ಅಣ್ಣ, ಈ ಕಡೆ ನೋಡ್ರಿ.